ಸತ್ಯಮೇವ ಜಯತೆ.
ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಬದುಕಿದ್ರೆ ತುತ್ತು ಕೂಳಿಗೂ ಬಿರಿಯಾಗಬೇಕಾಗುತ್ತೆ. ಅದೇ ಸತ್ಯದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸದಿಂದ ಆದ್ರೆ ಕುಬೇರನಾಗಿ ಬದುಕಬಹುದು ಈ ಕಲಿಯುಗದಲ್ಲಿ. ಪರಶುರಾಮ, ವೀರರಾಮ, ನಾನೇ ಪರಶುರಾಮನೆಂದು ನನ್ನೊಂದಿಗೆ ವೈರತ್ವ ಸಾಧಿಸುತ್ತಾ ಹೊರಟಿರುವನಲ್ಲ ಆ ಬಡ ಜೋಗಿ ಪರಶುರಾಮ. ನನ್ನ ರಕ್ತ ಸಂಬಂಧದ ಆಸ್ತಿಯಲ್ಲಿ ನೀವಣ್ಣ ತಮ್ಮಂದಿರಿಬ್ಬರು ಕೈ ಹಾಕಿ ಕೇಳಿ ವಹಿಸುವರೆಂದಾಗ ನನ್ನ ಹಣದ ರಾಶಿ ಹೋದರೂ ಚಿಂತೆ ಇಲ್ಲ. ನನ್ನ ವಕೀಲ ತ್ಯಾಗರಾಜನಿಂದ ಅದನ್ನು ದಕ್ಕಿಸಿಕೊಳ್ಳದೆ ಬಿಡಲಾರೆ. ಇದುವೇ ನನ್ನ ಬಲವಾದ ಛಲ. ಶ್ರೀಪತಿ,
ಹೋರಿ ದನ್ಯರ.
ನನ್ನ ತಂದೆ ಭೋಜರಾಜನ ಹೆಸರನ್ನೆಲ್ಲ ಇದ್ದ ಆಸ್ತಿಯನ್ನೆಲ್ಲ ನನ್ನಣ್ಣನ ಹೆಸರು ಕಡಿಮೆ ಮಾಡಿಸಿ ಫೈಲ್ ರೆಡಿ ಮಾಡುವಂತ ಹೇಳಿದ್ದೆ, ಮಾಡಿದ್ದೀಯಾ?
ದನ್ಯರ, ತಯಾರಿಸಿ ಒಂದ್ ವಾರ ಆಯ್ತ್ರಿ. ಹುಲ್ ಬೀಜದ ಪಟ್ಟಿ ತರ್ತಾನೆ ಅಂತ ಹೋಗಿದ್ರಿಲ್ಲ ಹೌಸ್ ಬಾವಿಗೆ, ಹಂಗಾಗಿ ನಾನು ಸುಮ್ಮನಿದ್ರಿ. ಎಲ್ಲ ರೆಡಿ ಅದವ್ರಿ ದನ್ಯರ.
ಮತ್ತೆ ಅವನ ಮಗ ಶಿವರಾಜನದೇನಾದರೂ ಸುಳಿವಿದೆಯೇ?
ದನ್ಯರ, ಎಂದ ಮನೆಯಿಂದ ಹೊರಗೆ ಹಾಕಿರಲ್ರಿ ಆ ಹಲಕಾನ ನಮಗನ್ನ. ಇಂಥ ಕರಿಯಮ್ಮ ದುರ್ಗಮ್ಮನ ಜಾತ್ರೆ ಅಲ್ರಿ, ಎಲ್ಲಾರ ಕಾಣ್ತಾನ ಬಂದನ ನಾವು ಇಲ್ಲದಲ್ಲ, ಬಂದಲ್ಲ ಬಂದಲ್ಲಂತ್ರಿ.
ಲೇ ಲಕ್ಷ್ಮೀಪತಿ, ಇಂದಿನಂತೆ ಮುಂದೆ ಎಂದಾದರೂ ಆ ಹಂದಿ ಕಾಣಿಸಿಕೊಂಡರೆ ಅದರ ರಕ್ತವನ್ನು ಎಲ್ಲರಿಗೆ ಸಿಂಧೂರ ತಿಲಕ ಹಚ್ಚಿಬಿಡು.
ಸಿಂಧೂರ ತಿಲಕವೇಕೆ ದನಿ? ಮಧುರವಾದ ನಮ್ಮ ಬಾಂಧವ್ಯಕ್ಕಿನ ಬಡಿಸಿರುವ ಆ ರಣ ಹೇಳಿ ಅವನ ಬಾಯಿಗೇನೆ ಊರುಗೋಲಾಗಿರುವ ರಾಮನ ಮನೆಗೆ ಕಟ್ಟಿ ಬಿಡ್ತೇನೆ.
ಶಬ್ಬಾಷ್ ರಣತುಂಗ, ಶಬ್ಬಾಷ್.
ನನ್ನ ಬಲಗೈ ಬಂಟ ರಣತುಂಗನೆಂದರೆ ನೀ. ಇಂದಿನಿಂದ ನೀನು ಬರೀ ರಣತುಂಗನಲ್ಲ, ರಣದ ಜಯ ವೀರ ವೀರ. ನನ್ನ ಹೃದಯಕ್ಕೆ ಜೀವವಾಗಿ, ಆ ಜೀವಕ್ಕೆ ಕಣ್ಣಾಗಿ, ಆ ಕಣ್ಣಿಗೆ ನೀ ಕನ್ನಡಕವಾಗಿ ನಡೆದರೆ ಸುತ್ತ 10 ಹಳ್ಳಿಗೆ ನಾನೇ ಹುಲಿಯಾಗಿ ಬಾಳುವೆ.
ಈ ಮಾತನ್ನು ಪೂರ್ಣಗೊಳಿಸಿ ನಿಮ್ಮನ್ನು ರಾಜಕೀಯ ರತ್ನವಾಗಿ ಶೋಭಿಸಿ ಎಲ್ಲ ಊರಿನ ಆಡಳಿತವನ್ನು ನಿಮ್ಮ ಕೈ ಸೇರುವಂತೆ ಮಾಡದಿದ್ದರೆ ನಾನು ನಿಮ್ಮ ಬಂಡ ಬಂಡ ರಣತುಂಗನೇ ಅಲ್ಲ.
ಸಂತೋಷ, ಪರಮ ಸಂತೋಷ. ರಣತುಂಗ, ನೀನು ನನ್ನ ಅಂಗರಕ್ಷಕನಲ್ಲ, ನನ್ನ ಶೃಂಗಾರ ರತ್ನ ಪುತ್ರ.
ನಮಸ್ಕಾರ ಶ್ರೀಮಂತರೇ.
ಓ, welcome mister Thyagaraj, welcome. ಬನ್ನಿ, ಕುಳಿತುಕೊಳ್ಳಿ.
ಇರಲಿ ಇರಲಿ. ಮೊನ್ನೆ ನೀವು ಫೋನಿನಲ್ಲಿ ತಿಳಿಸಿದ ಪ್ರಕಾರ ಎಲ್ಲ ಕಾಗದ ಪತ್ರಗಳನ್ನು ರೆಡಿ ಮಾಡಿದ್ದೀರಾ?
ಹಾ, ಎಲ್ಲ ರೆಡಿ ಇವೆ. ಲಕ್ಷ್ಮೀಪತಿ, ಕಾಗದದ ಜೊತೆಗೆ ವಕೀಲರ ಫೀ ಅಂತ 50,000 ಹಣ ಕೊಟ್ಟು ಬಿಡು.
ಆಯ್ತು ರೀ ಧನ್ಯರ. ನಂದೇನ್ರಿ ಯಾವ ಅಂದ ಗಂಟು ಎಲ್ಲ ಜಾತ್ರೆ. ಏನ್ ನಮ್ಮ ಅಪ್ಪಂದೇನು ಹಾಳಾಗದಲ್ಲ, ಆ ಹೊಲಕ ನನ್ನ ಮಗ ನಮ್ಮ ಜಮೀನ್ದಾರಂದು ಹಾಳಾಕತ್. ವಕೀಲ್ರ, ಇದು 50,000 ಅಂತ ತಿಳ್ಕೊಬ್ಯಾಡ್ರಿ, 50 ಲಕ್ಷ ಅಂತ ತಿಳ್ಕರಿ. ನೀವು ನಾವು ಶಾಮೀಲ್ ಆದ್ರಿ ಅಂದ್ರೆ ನಮ್ಮ ಮನ್ಯಾಗ ಹಾಳಾದ ರಂಡಿ ಲಕ್ಷ್ಮ ಒದಳಲ್ಲ, ಕಾಲು ಮುರ್ಕೊಂಡು ಬಿದ್ದಾಳ. ನೀವ್ರ ಮಠ ನಾ ಹೆದ್ರದಲ್ಲ, ನಾ ಇರ ಮಠ ನೀ ಹೆದ್ರದಲ್ಲ. ಮತ್ತು ಅಲ್ಲಿಗೆ ಕೊಡಿಗೊಟ್ಟು ಲಕ್ಷ ಇರ್ಲಪ್ಪ.
ಆಯ್ತು ಲಕ್ಷ್ಮೀಪತಿ ಅವರೇ, ಈ ತ್ಯಾಗರಾಜ ನಿಮ್ಮ ಜಮೀನ್ದಾರನ ಜೊತೆ ಇರುವವರೆಗೂ ನೀನು ಯಾವುದಕ್ಕೂ ಭಯ ಪಡಬೇಡ. ಇವಾಗ ನಿಮ್ಮ ಸಾಹುಕಾರ ಕಾರಿನಲ್ಲಿ ಓಡಾಡ್ತಿದ್ರೆ, ನಾನು ಅವನ ಜೊತೆ ಕೈ ಜೋಡಿಸಿದ್ರೆ ಅವನನ್ನು ವಿಮಾನದಲ್ಲಿ ಏರುವ ಹಾಗೆ ಮಾಡು.
ಇಮ್ಮಂದ ಹೊಕ್ಕಣಿ, ಇಮ್ಮಂದ ಹೊಕ್ಕಣಿ, ಇಮ್ಮಂದ ಹೊಕ್ಕಣಿ.
ಆಯ್ತು, ಇನ್ನು ಮುಂದಿನ ಕೆಲಸ ನಂದು.
ಮಿಸ್ಟರ್ ತ್ಯಾಗರಾಜ್, ನೀನು ಕೇಳಿದಾಗ ಹಣ ಕೊಡುವುದು ನನ್ನ ಕೆಲಸ. PSI ಜೊತೆ ಶಾಮೀಲಾಗಿ ನನ್ನ ನ್ಯಾಯ ಗೆಲ್ಲಿಸಿ ನನ್ನ ಎಲ್ಲಾ ಆಸ್ತಿಯನ್ನು ನನ್ನಂತೆ ಮಾಡಿಕೊಡುವುದು ನಿನ್ನ ಕೆಲಸ. ಇದಕ್ಕೇನಾದರೂ ನೀ ತಪ್ಪಿ ನಡೆದರೆ ನಿನ್ನ ಕರಿಯ ಕೋಟು ಉಳಿಯುವುದಿಲ್ಲ, ಕೊನೆಗೊಂದು ದಿನ ನೀನು ಉಳಿಯುವುದಿಲ್ಲ.
ಆಯ್ತು ಶ್ರೀಮಂತರೇ, ಯಾವ ನೀ ದೊಡ್ಡ ಮಾತನ್ನು ನನಗೆ ಹೇಳುತ್ತಿರುವಿರಿ? ವೃಕ್ಷಾಕಾರವಾಗಿ ಬೆಳೆದಿರುವ ಹಣದ ನೆರಳಿಗೆ ನಾ ನಿಂತಿರುವಾಗ ನನಗಿನ್ನಾವುದರ ಭಯವಿಲ್ಲ. ಇಲ್ಲಿ ರಾಜನೆಂದರೆ ನೀನೇ ನಾನು, ನಾನೇ ನೀನು. ಒಟ್ಟಾರೆಯಾಗಿ ನಾವೆಲ್ಲ ಮಾಡುತ್ತಿರುವ ಕೆಲಸ ಸಕ್ಸಸ್ ಆದರಾಯ್ತಲ್ಲ.
ನಾವು ಮನೆ ಮುರುಕ್ ಸುಳೆ ಮಕ್ಕಳು, ಮತ್ತೆ ನಾವು ಕಲ್ಯಾಣ ಕೆಲಸ ಅನಪ. ನಿಮ್ಮಂತ ಹಾಳಾದ ಮಕ್ಕಳು ಕೊಟ್ಟ ಲೆಕ್ಕ ಬರಕ್ ಸೇರ್ಕೊಂಡ್ ಚೀ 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 ಅನ್ಸ್ಕೊಂತ.
ಲಕ್ಷ್ಮೀಪತಿ, ಇನ್ನು ಕೆಲವೇ ದಿನಗಳಲ್ಲಿ ಆ ಶಿವರಾಜ ನನ್ನ ಕಣ್ಣೆದುರಿಗೆ ಆಗುವ ಭಿಕ್ಷಾಧಿಪತಿ. ಅವರ ಬಲಗೈಯಾಗಿ ನನ್ನ ಜೊತೆ ಹಿಗ್ಗಿನಿಂದ ಕುಗ್ಗದೆ ವಾದಿಸುವ ಪರಶುರಾಮ ಈಗಲ್ಲಿ.
ಧನ್ಯರ ಕೈಲಾಸದ ಅಂಚಿನ ತುದಿಯಲ್ರಿ, ತುದಿಯಲ್ಲಿ.
ಹಾರಾಡಬೇಡ ಸಾವುಕಾರ, ನಾಯಿಯಂತೆ ಒದ್ದಾಡಬೇಡ. ನೆನೆದವರ ಮನದಲ್ಲಿರುವ ಈ ಅವತಾರಿ ಕೃಷ್ಣ ಪುರುಷನೇ ಈ ಗಂಡುಗಲಿ ವೀರ ಪರಶುರಾಮ.
ಲೇ ಪರಶುರಾಮ,
ಬಾಯಿ ಮುಚ್ಚಲೇ ಹುಚ್ಚು ಸಾವುಕಾರ. ನಿಂದಕರು ಇರಬೇಕು ಜಗದೊಳಗೆ ಬಿದ್ದು ಒದ್ದಾಡುವ ಹಾಗೆ. ನಿಮ್ಮಂತವರನ್ನು ನೋಡಿಯೇ ಹೇಳಿರಬೇಕು ಜಗಜ್ಯೋತಿ ಬಸವಣ್ಣನವರು. ಒಂದೇ ನಾಣ್ಯ ಎರಡು ಮುಖದ ಹಾಗೆ ಕಂಗೊಳಿಸುತ್ತಿರುವ ಮಹಾನ್ ಮಾನವತಾವಾದಿ ಜಗಜ್ಯೋತಿ ಬಸವಣ್ಣ ಮತ್ತು ಸಂವಿಧಾನದ ಶಿಲ್ಪಿ ಡಾಕ್ಟರ್ BR Ambedkar. ಇಂಥ ಮಹಾನ್ ಪುರುಷರನ್ನೇ ನನ್ನ ಆದರ್ಶ ವ್ಯಕ್ತಿಯನ್ನಾಗಿ ಮಾಡಿಕೊಂಡು ದಿನನಿತ್ಯ ಪೂಜೆಗೈದ ಗಂಡುಗಲಿ ವೀರ ಪರಶುರಾಮ ನಾನು. ಶರಣು ಅಂತ ಬಂದವರಿಗೆ ಶರಣು ಶರಣಾರ್ಥಿ ಹೇಳುವುದು ಗೊತ್ತು, ಶಟದ ನಿನ್ನಂತವರ ತಲೆ ಕಳೆಯುವುದು ಗೊತ್ತು. ಏ ವಾದಿರಾಜ್, ನಾನು ಯಾರಿಗೂ ಕೇರ್ ಮಾಡುವ ಮಗನೇ ಅಲ್ಲ. ಮೇಲಾಗಿ ನಿನ್ನೊಂದಿಗೆ ಲೇ ಹಚ್ಚಿಸಿಕೊಂಡು ಮಾತನಾಡಲಿಕ್ಕೆ ನಾನೇನು ನಿನ್ನ ಮನೆಯಲ್ಲಿ ಕೂಲಿಗಾಗಿ ಬಿದ್ದ ಆಳಲ್ಲ.
ಲೇ ಪರಶುರಾಮ, ಸುತ್ತಮುತ್ತ 10 ಹಳ್ಳಿಗೆ ನಾನೇ ದೊಡ್ಡ ಜಮೀನ್ದಾರನೆಂದು ಮೆರೆಯುತ್ತಿರುವ ನನ್ನಾಳೇನಾದರೂ ನಿನ್ನಂತೆ ಮಾತನಾಡಿದ್ರ ಮಗನು ಅವನೆಡೆ ಅವಳ ಹಳಿಗೆ.
ಹಾಯಿಸುತ್ತಿದ್ದೆ.
ಅದೇ ನೀನು ಮಾಡುತ್ತಿರುವ ಸಣ್ಣ ಕೆಲಸ. ಇಂಥ ಬಂಡನ ಮಕ್ಕಳ ಗುಂಪನ್ನು ಕಟ್ಟಿಕೊಂಡು ಕಂಡವರ ಆಸ್ತಿಗೆ ಕೈ ಹಾಕಿ ಅವರ ವಂಶ ನಿರ್ವಂಶ ಮಾಡುವ ನಿನ್ನ ಕೆಲಸ ಏನ್ ಸೂರತನದ ಕೆಲಸ ಅಂತ ತಿಳ್ಕೊಂಡೀಯಾ? ಹೇಡಿತನದ ಕೆಲಸ.
ಲೇ ಪರಶುರಾಮ, ಅವನ ಬಗ್ಗೆ ಮಾತನಾಡಲು ಈ ಮಾತನ್ನು ಯಾರೊಂದಿಗೆ ಬೊಗಳುತ್ತಿರುವೆನೆಂಬುದನ್ನು ಚೆನ್ನಾಗಿ ನೆನಪಿನಲ್ಲಿಟ್ಟುಕೊಂಡು ಮಾತನಾಡು.
ನನಗೆ ಚೆನ್ನಾಗಿ ಗೊತ್ತಿದೆ, ಮತ್ತೊಬ್ಬರ ಆಸ್ತಿಯನ್ನು ಎತ್ತಿ ಹಾಕುವ ಕತ್ತೆ ನನ್ನ ಮಗನ ಜೊತೆ ಮಾತನಾಡ್ತೇನೋ ಅನ್ನುವ. ಲೇ ವಾದಿರಾಜ್, ಖಾದಿರಾಜ ನಾನೇ ಎಂದು ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು ಕೈಗೆತ್ತಿಕೊಂಡು ನಿನ್ನದೇ ಆಟ ನಡೆಸಿ ನಿನ್ನ ಅಣ್ಣನ ಮಗ ಶಿವರಾಜನ ಆಸ್ತಿ ನುಂಗುವುದು ಸರಿಯಲ್ಲ. ಸುಮ್ಮನೆ ಮರ್ಯಾದೆಯಿಂದ ಅವನ ಪಾಲು ಅವನಿಗೆ ಕೊಟ್ಟು ಬಿಡು. ಇಲ್ಲ ಅಂದ್ರೆ ಇದಕ್ಕಾಗಿ ನಿನ್ನ ಹಣ ಹೋಗ್ಬೇಕು ಒಂದು, ಇಲ್ಲ ನನ್ನ ಹಣ ಹೋಗ್ಬೇಕು ಒಂದು.
ಲೇ ಪರಶುರಾಮ, ಅವನ ಬಗ್ಗೆ ಮಾತನಾಡಲು ನೀನೇನು ನನ್ನ ರಕ್ತಕ್ಕೆ ಹುಟ್ಟಿದವನಲ್ಲ. ಮರ್ಯಾದೆಯಿಂದ ನೀನಿಲ್ಲಿದ್ದ ಹೋಗದಿದ್ದರೆ ನಿನ್ನೆದೆಗೆ ಗುಂಡ ಹಾರಿಸಿ ನಿನ್ನ ಮೈ ಚರ್ಮವನ್ನೇ ಸುಲಿದು ಮೆಟ್ಟುವ ಮೆಟ್ಟಾಗಿ ಮಾಡಿಕೊಂಡು ಬಿಡುವ.
ಲೇ ನಾಯಿ ನನ್ನ ಮಗನೇ, ನನ್ನೆದೆಗೆ ಗುಂಡು ಹಾಕುವ ಗಂಡು ಇನ್ನು ಈ ಭೂಮಿಯ ಮೇಲೆ ಹುಟ್ಟಿಲ್ಲ. ಹಾಗೇನಾದರೂ ಅವನ ಆಸ್ತಿ ಕೊಡದೆ ನೀ ನಿಮ್ಮಟ್ಟಕ್ಕೆ ಇಳಿದರೆ ನಿನ್ನನ್ನು ಇದೇ ಕಂಬಕ್ಕೆ ಕಟ್ಟಿ ಹಾಕಿ ಈ ಘನತನವಾದ ಗಂಡು ಕೊಡ್ಲಿಯಿಂದ ನಿನ್ನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಪುಟಿ ಪುಟಿದು ಹೊರ ಬರುವ ನಿನ್ನ ಬಿಸಿ ರಕ್ತದಲ್ಲಿ ಸ್ನಾನ ಮಾಡಿ ನಮ್ಮ ಬಡವರ ಉಸಿರನ್ನ ಅಸನ್ಮುಖಿಯಾಗಿ ಮಾಡದೆ ಹೋದರೆ ನಾನು ಗಂಡುಗಲಿ ವೀರ ಪರಶುರಾಮನೇ ಅಲ್ಲ.
ಲೇ ಪರಶುರಾಮ, ನಿನ್ನೂ ಹವಾ ನಾ ನಡೆಯೋದಿಲ್ಲವೇ? ಮಾತನಾಡಲು ನಿನಗೆ ಮರ್ಯಾದೆಯಿಂದ ಅವಕಾಶ ಕೊಟ್ಟರೆ ನಮ್ಮ ದಣಿಗೆ ಹತ್ತು ಮೀರಿ ಮಾತನಾಡುವೇನಲೇ ಚಾಂಡಾಲ.
ಸತ್ಯವಾದ ಮಾತಿಗೆ ನಿಮ್ಮ ದನಿ ಅಷ್ಟೇ ಯಾಕಲೇ? ಅವರಪ್ಪನಿಗೂ ಕೂಡ ಈಗ ಮಾತಾಡ್ತೇನೆ. ಒಂದೇ ರಕ್ತ ಹಂಚಿಕೊಂಡು ಬಂದ ಅವರ ಅಣ್ಣನ ಮಗ ಶಿವರಾಜನಿಗೆ ಪಾಲು ಇಲ್ಲ ಅಂದ್ರೆ ಯಾರು ಕೇಳ್ತಾರೆ?
ಲೇ ಪರಶುರಾಮ, ಅದನ್ನು ಕೇಳಲು ಕೋರ್ಟು ಇದೆ, ಕಚೇರಿ ಇದೆ. ಈಗ ನಿನ್ನ ಮೈಯಲ್ಲಿ ಎಣ್ಣೆ ಇದೆ ಅಂತ ಈ ಮಗನ ನನ್ನ ಜೊತೆ ಚಡ್ಡಿ ಹಾಕಿದರೆ ನಿನ್ನ ಎಣ್ಣೆ ತಣ್ಣಗಾಗಿ ಕಣ್ಣು ಕಳೆದುಕೊಂಡು ಕುರುಡನಾಗುವೆ ಎಚ್ಚರ.
ಹುಲಿ ನಾನೇ ಎಂದು ನೀನು ಗರ್ಜಿಸಿದರೆ ಪಾಲ್ಗಾಡಲ್ಲ. ಮಿಸ್ಟರ್ ಪರಶುರಾಮ್, ನಿನ್ನ ತೋಳಲ್ಲಿ ಶಕ್ತಿ ಇದೆ ಅಂತ ಶಕ್ತಿ ಇದೆ, ಶಕ್ತಿಯೂ ಇದೆ, ಯುಕ್ತಿಯೂ ಇದೆ. ಯಾವಾಗ ಉಪಯೋಗಿಸಬೇಕೆಂದು ನಮ್ಗೆ ಚೆನ್ನಾಗಿ ಗೊತ್ತಿದೆ.
ಅಲ್ಲಲೇ ತಮ್ಮ ಪರಶುರಾಮ, ಹಚ್ಚ ಕನ್ನಡದಾಗ ತಿಳಿಸಿ ಹೇಳಿದ್ರು ತಿಳ್ಕವಲ್ಲಿ ಅಂತ. ಈ ಹುಲಿ ಕೂಡ ಕಡಿಸ್ಕೊಂಡು ಹುಚ್ಚನಾಗದಂತ್ರ ಖಂಡಿತ ಆಯ್ತು ನೋಡ್ಲೆ ತಮ್ಮ. ನೋಡ್ಲೆ ತಮ್ಮ, ಆನ್ವೇರೆಗ ನನ್ನ ಮಾತು ಕೇಳಿದ್ರೆ ಯಾರು ಕೆಟ್ಟಲ್ಲ. ನನ್ನ ಮಾತು ಕೇಳಿ ಬಂದ ದಾರಿಗೆ ಸೋಂಕುಲ್ಲ ಅಂತ ಹೋಗಿ ಬಿಡಲಿ ಪರಶುರಾಮ.
ಬಾಯಿ ಮುಚ್ಚಲೇ ಮನೆ ಹಾಳಿನ ಮಗನೇ ಶಂಕೆ. ನೀವೆಂತ ಹುಲಿಯಂತೆ ಹಾರಾಡಿದರು ಆ ಹುಲಿಗಳ ಹಲ್ಲು ಕೀಳುವ ಗಂಡುಗಲಿ ನಾನಿದ್ದೇನೆ. ಏ ವಾದಿರಾಜ್, ನೀನು ನ್ಯಾಯವಂತ ಮನೆತನದ ರಕ್ತಕ್ಕೆ ಹುಟ್ಟಿದ ನ್ಯಾಯವನ್ನು ನೆಲಸಮ ಮಾಡಿ ಅನ್ಯಾಯವೇ ನನ್ನ ಉಸಿರೆಂದು ಕಸಿವಿಸಿಯಾಗಿ ಮಾತನಾಡುವ ನಿನ್ನ ಬಾಯಿಗೆ ಬರೆ ಎಳೆದು ನಿನ್ನಿಂದ ಲಂಚ ಸ್ವೀಕರಿಸಿ ಕ್ಯಾನ್ಸರಂತೆ ಬಗಳುತ್ತಿರುವ ನಿಮ್ಮ ಎಲ್ಲ ಒಬ್ಬೊಬ್ಬ ಬೇವರ್ಸಿ ಅಧಿಕಾರಿಗಳನ್ನು ನನ್ನ ಬೆಟ್ಟಿನಿಂದ ಅವರವರ ಆಸ್ತಿ ಅವರವರಿಗೆ ಸರಿಪಡಿಸಿ ಸರಿಪಡಿಸಿ ಗುಡುಗುವ ಗುಡುಗಿನ ಮತ್ತೆ ಸಿಡಿಲಿನ ಕೋಲ್ಮಿಂಚಾಗಿ ಮಿಂಚಿ ನಾನೇ ವಾದಿಗಳ ವಾದಿ, ಹಠವಾದಿ ವಾದಿರಾಜನೆಂದು ಮೆರೆಯುತ್ತಿರುವ ನಿನ್ನ ಕೊಬ್ಬಿದ ದುರಹಂಕಾರಕ್ಕೆ ಧರ್ಮಜಟ್ಟು ಕೊಟ್ಟು ನಿನ್ನನ್ನು ಊರಿನೊಳಗೆ ಅರಣ್ಯ ಕೋಣದಂತೆ ಅಟ್ಟಾಡಿಸಿ ಹೊಡೆಯದಿದ್ದರೆ ನಾನು ಹಿಂಡು ಹುಲಿಗಳ ಗಂಡ, ನಿಮ್ಮಂತ ಸಣ್ಣ ಶ್ರೀಮಂತರಿಗೆ ಮಿಂಡ. ಗಂಡುಗಲಿ ವೀರ ಪರಶುರಾಮನೇ ಅಲ್ಲ ಮಿಸ್ಟರ್ ವಾದಿರಾಜ್. ಇದನ್ನು ತಿದ್ದಿಕೊಳ್ಳಲಿಕ್ಕೆ ನಿನಗೆ ಒಂದು ವಾರ ಟೈಮ್ ಕೊಟ್ಟಿದ್ದೇನೆ. ಸರಿಯಾಗಿ ತಿದ್ದಿಕೋ ಮಗನೇ, ಬರುತ್ತೇನೆ.
ಹೋಗು ಪರಶುರಾಮ, ಹೋಗು. ನಿನ್ನಂತ ಬಡ ಭಿಕಾರಿಗಳನ್ನು ನನ್ನ ಮನೆಯಲ್ಲಿ ಜೀತದಾಳಾಗಿ ಇಟ್ಟುಕೊಂಡಿರುವಾಗ ನೀನ್ಯಾವ ಲೆಕ್ಕ? ರಣತುಂಗ, ಎಷ್ಟು ಸೊಕ್ಕಿನಿಂದ ಪುಡಿ ಪುಡಿದು ಹಾರಾಡಿ ಹೋಯ್ತಲೇ ಈ ಬೇಟೆ.
ಈ ಬೇಟೆಯಾಡಲಕ್ಕೂ ಮೊದಲು ನಮಗೆ ಅಪ್ಪಣೆ ಕೊಡಿ. ಇದು ಆಕಾಶ ತುದಿಯಲ್ಲಿದ್ದರು ಹಿಡಿದು ಹಿಡಿದು ತರುವೆ.
ಪಾತಾಳದಂಚಿನಲ್ಲಿ ಸೇರಿಕೊಂಡರು ಸರ್ಪವಾಗಿ ಸುತ್ತಿ ತರುವೆ. ಆಗ ಎತ್ತರದಿ ಹಾರಿಯುವುದಾಗಿ ಹಾರಿಯನು ನಿಮ್ಮ ಪಾದದಡಿಯಲ್ಲಿಡಲಿಲ್ಲವೆಂದರೆ ಕಣಕಳೆಯ ರಾಜ ಗುಡ್ಡದ ಅನ್ವೇರಿಯ ಕೇಳಿ ನಮ್ಮರು
ಲೇ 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 ತಮ್ಮ, ಈ ಕ್ವಾಣನ್ನ ಈಗ ಒಮ್ಗೆ ಹೋದ್ರ ನಮ್ಮ ಹಠ ತಿರೋದಿಲ್ಲಲೇ. ಇವ ಹಂಗ ನಮ್ಮ ಕೈಯಾಗ ಸಿಕ್ಕ ಹಂಗ ನರಳಿ ನರಳಿ ಇಲ್ಲಿ ನೋಡ. ಲಕ್ಷ್ಮೀಪತಿ ನೀನೇ ನನ್ನನ್ನು ಕಾಪಾಡು ಕಾಪಾಡು ಅಂದ ಹೊಲಕಾನ ನಮಗ ನನ್ನ ಕಾಲು ಹಿಡ್ಕೋಬೇಕು ಹಂಗ ಮಾಡು.
ಲಕ್ಷ್ಮೀಪತಿ, ಹಾಗಾದ್ರೆ ಹಾಕಿ ಮೊದಲು ಇದಕ್ಕೂ ಪ್ಲಾನ.
ಧನ್ಯರ, ಈ ವರ್ಷ ಹದವಾಗಿ ಬೆಳೆದು ನಿಂತಿರುವ ಅವನ ಜೋಳದ ಗೂಡಿಗೆ ಬೆಂಕಿ ಹಚ್ಚಿಬಿಡ್ಲೇನ್ರಿ?
ಅದು ನಿನಗ ಬೀಳುತ್ತಾನೆ ಅವನು ನಮ್ಮ ಅಡಿಯ ಹುಡಿಯಾಗಿ.
ಬರೀ ಅವನ ಜೋಳದ ಗೂಡು ಏಕೆ ದನಿ? ಆ ಗೂಡಿನೊಂದಿಗೆ ಜೋಡಿ ಅಕ್ಕಿ ಆಗಿರುವ ಅವನನ್ನು ಕೋಣದಂತೆ ಬೆಳೆಸಿರುವ ಆ ರಾಮ ಸೀತೆಯರನ್ನು ನಾಳೆ ಅದರಲ್ಲಿ ಒಟ್ಟಿಯಾಗಿ ಬಿಡ್ತೇನೆ. ಸುತ್ತ 24 ಊರಿಗೂ ನೀವೇ ದೊಡ್ಡ ದನಿ ಎನ್ನುವ ಹಾಗೆ ಮಾಡದಿದ್ದರೆ ನಾನು ಬಲಗೈ ಬಂಟಾರ ಅಲ್ಲ. ಬನ್ನಿ ಹೋಗೋಣ.
ಕೂಸಿಗೆ ಮತ್ತು ಬಾರಿಗೆರ ಹೋಗ ನಡ್ರಿ ಅಭಿಲಾಷ.
आपका पास पैसा है, ये लोगों का पूछता कैसा है? आपका पास पैसा नहीं है, ये लोगों का पूछता कौन है?
लोगों का पूछता कौन है? Money is not everything. Everything. Money is not everything. Everything required money. ಈ ಪ್ರಪಂಚದಲ್ಲಿ ದುಡ್ಡೇ ಅಲ್ಲ, ದುಡ್ಡು ಏನು ಅಲ್ಲ. ಆದರೆ ಪ್ರತಿಯೊಂದಕ್ಕೂ ದುಡ್ಡು ಬೇಕು. Money is everything. Vadiraj, ನೀನು ನನಗೆ 5,000 ಸಂಚುಗಾರಿಕೆ ಅಂತ ಕೊಟ್ಟಿದ್ದು ಆ ಶಿವರಾಜನ ಆಸ್ತಿಯನ್ನು ಗೆಲ್ಲುವುದಕ್ಕಾಗಿ ಅಲ್ಲ, ನನ್ನಿಂದ ನಿನ್ನ ಸರ್ವನಾಶ ಮಾಡಿಕೊಳ್ಳುವುದಕ್ಕಾಗಿ. ಈ ಕಾಳಿಂಗ ಸರ್ಪ ಕಣ್ಣಿಟ್ಟು ಕೈ ಹಾಕಿದೆ ಅಂದರೆ ಪೂರ್ತಿಯಾಗಿ ಕಚ್ಚದೆ ಬಿಡಲಾರದು. ಬಿಚ್ಚು ಮನಸ್ಸಿಡದೆ ಅಚ್ಚರಿಯಿಂದ ನಾ ನಿನ್ನ ಚೊಚ್ಚಲ ಮಗನಾಗಿ ಗೆಲುವಿನ ಮಾತನ್ನು ಎಚ್ಚರಿಸಿದರೆ ನನ್ನ ಹೃದಯ ಕಿಚ್ಚಿಡುವಂತೆ ನನ್ನ ಕರಿಕೋಟಿಗೆ ಬೆಂಕಿ ಇಡುವನೆಂದು ಉಚ್ಚರಿಸಿದೆಯಲ್ಲ, ಅದರ ಸೇಡಿಗಾಗಿ ಸ್ವಚ್ಛವಾಗಿ ನಾ ನಿನ್ನ ಮಗಳ ಶೀಲಕ್ಕೆ ಕೆಟ್ಟ ವೀರನ ಮಗಳನ್ನು ಸ್ವೇಚ್ಛೆಯಾಗಿ ಹಾರಾಡುವ ಆ ಹಕ್ಕಿಯನ್ನು ದಕ್ಕಿಸಿಕೊಂಡು ಕಿಕ್ಕಿರಿದು ನಲಿದಾಡುವ ನಿನ್ನ ಶ್ರೀಮಂತಿಕೆಯ ಸಂಪತ್ ಕುಮಾರ ನಾನಾಗದಿದ್ದರೆ ನನ್ನ ಹೆಸರು ಗ್ರೇಟ್ ಕ್ರಿಮಿನಲ್ ಲಾಯರ್ ಖತರ್ನಾಕ್ ಲಾಯರ್ ತ್ಯಾಗರಾಜನೇ ಅಲ್ಲ.